ನಮಸ್ಕಾರ. ಇದರಲ್ಲಿ ಆರು ರೌಂಡ್ಸ್ ಇರುತ್ತೆ. ಆಲ್ರೆಡಿ ಲಾಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿರೋಂಥವ್ರಿಗೆ ಗೊತ್ತಿರುತ್ತೆ. ಸೊ ಆರು ರೌಂಡ್ಸ್ ಅಲ್ಲೂ ಕೂಡ ಒಂದೊಂದು ರೌಂಡ್ ಅಲ್ಲಿ ಒಂದೊಂದು ಟೀಮ್ಗೆ ಒಂದೊಂದು ಪ್ರಶ್ನೆ ಇರುತ್ತೆ. ತಂಡದ ಪರಿಚಯ ಮಾಡ್ಕೋಬೇಕು ನಾನು. ನಿಮ್ ನಿಮ್ಮ ಹೆಸರು ಮತ್ತೆ ನಿಮ್ ನಿಮ್ಮ ಸ್ಕೂಲ್ ಹೆಸರನ್ನ ಹೇಳ್ಬಿಡಿ ಸಾಕು. ಮೊದಲನೇ ತಂಡ.
We are from S J C I School, Melekode Cross. My name is Rajita A C.
Sir Tanushree, I am from Shri Guru Raghavendra Vidyaniketana School.
ನನ್ನ ಹೆಸರು ಬಾಲಕೃಷ್ಣ, ನಾನು G S S school.
My name is Lalita. We are from S L R S English.
ಈಗ ಮೊದಲನೇದಾಗಿ ಕನ್ನಡ ಮತ್ತೆ ಸಾಹಿತ್ಯ. ಕನ್ನಡದ ಕಣ್ವ ಎಂದು ಪ್ರಸಿದ್ಧಿ ಪಡೆದಿರುವ ಕವಿ ಯಾರು?
D V G.
D V G ಅಂತ ಹೇಳ್ತಿದ್ದಾರೆ. ಇದು ರಾಂಗ್ ಆನ್ಸರ್. ವಿಜ್ಞಾನದ ಪಿತಾಮಹ ಯಾರು? ನ್ಯೂಟನ್ ತಪ್ಪಾದ ಉತ್ತರ. ಈ ಕರ್ನಾಟಕದಲ್ಲಿ ಶಾಲಾ ಮಕ್ಕಳಿಗೆ ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆಗಾಗಿ ಸಾವಿರದ ಐನೂರು ಕೋಟಿ ರೂಗಳನ್ನು ದಾನವಾಗಿ ನೀಡಿದ ವ್ಯಕ್ತಿ ಯಾರು? ಭಾರತೀಯ ವ್ಯಕ್ತಿ.
Who donated thousand five hundred crore rupees for distribute meals, that's especially egg and other meals at midday for government school children.
Lakshmi Hebbalkar. Lakshmi Hebbalkar.
Lakshmi Hebbalkar ಅಂತ ಹೇಳ್ತಾರೆ. Wrong answer. ಈ ಪ್ರಶ್ನೆಯನ್ನ ನೆಕ್ಸ್ಟ್ ಟೈಮ್ಗೆ ಪಾಸ್ ಮಾಡ್ತಾ ಇದ್ದೀವಿ.
Sitaram.
Nirmala Sitharaman ಅಂತ ಹೇಳ್ತಿದ್ದಾರೆ. ಇದು ಕೂಡ ರಾಂಗ್ ಆನ್ಸರ್. ಈ ಪ್ರಶ್ನೆಯನ್ನ ನೆಕ್ಸ್ಟ್ ಟೀಮ್ಗೆ ಪಾಸ್ ಮಾಡ್ತಾ ಇದ್ದೀವಿ. Next team.
Low power. Please charge.
Narendra Modi ಅಂತ ಹೇಳ್ತಿದ್ದಾರೆ. ಇದು ಕೂಡ ರಾಂಗ್ ಆನ್ಸರ್. ನೆಕ್ಸ್ಟ್ ಟೀಮ್ಗೆ pass ಮಾಡ್ತಾ ಇದ್ದೀವಿ.
Low power. Please charge.
ಹ? Draupadi Murmu ಅಂತ ಹೇಳ್ತಿದ್ದಾರೆ. ಇದು ಕೂಡ ರಾಂಗ್ ಆನ್ಸರ್. ಯಾರಾದ್ರೂ ಹೇಳ್ತೀರಾ? ಕರ್ನಾಟಕ ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು?
Who is the first Chief Minister of Karnataka?
K C Reddy.
K C Reddy ಅಂತ ಹೇಳ್ತಾರೆ. Wrong answer. ಈ ಪ್ರಶ್ನೆ ಐದನೇ ಟೀಮ್ಗೆ ಪಾಸ್ ಮಾಡ್ಲಾಗ್ತಾ ಇದೆ. ನೆಕ್ಸ್ಟ್ ಟೀಮ್ಗೆ ಪಾಸ್ ಮಾಡ್ಲಾಗ್ತಿದೆ. Team four and team five ನಡುವೆ ಒಂದು ಟೈ ಬ್ರೇಕ್ ಅಪ್ ನಡೆ ಟೈ ಬ್ರೇಕ್ ನಡಿಬೇಕಾಗುತ್ತೆ. ಸೊ ಇದರ ಒಂದು ಡಿಸ್ಕಷನ್ ಅನ್ನ ನಾವು ಟೀಚರ್ ಜೊತೆ ಮಾಡಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ಸ್ಟಾರ್ಟ್ ಮಾಡ್ತೀವಿ. ನಿಮ್ಮಿಬ್ಬರಲ್ಲಿ ಸೆಕೆಂಡ್ ಅಂಡ್ ಥರ್ಡ್ ಪ್ಲೇಸ್ ಯಾರ್ದು ಅನ್ನೋದನ್ನ ಆಮೇಲೆ ಡಿಸೈಡ್ ಮಾಡೋಣ, ಓಕೆನಾ? ನಾವು ಕಾರ್ಯಕ್ರಮ ಆಗಸ್ಟ್ ಅಲ್ಲೇ ಮಾಡೋದು ಯಾಕೆ ಅಂತಂದ್ರೆ, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ದಿನ ಒಂದು ನಮಗೆ ಸ್ಪೆಷಲ್ ಡೇ ಆಗಿರೋದ್ರಿಂದ ಯಾರು ಗೆದ್ದಿರ್ತಾರೋ ಅವರ ಸ್ಕೂಲಲ್ಲಿ ಒಂದು ಸಂಭ್ರಮ ಇರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಆಗಸ್ಟ್ ಹದಿನೈದರ ಒಳಗೆ ಕಾರ್ಯಕ್ರಮವನ್ನು ಮುಗಿಸಿ ಆಗಸ್ಟ್ ಹದಿನೈದನೇ ತಾರೀಕು ಆ ಸಂಭ್ರಮಾಚರಣೆ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸೊ ಈ ಬಾರಿ ನಡೀತಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಅಪ್ಲೋಡ್ ಮಾಡ್ತೀವಿ. ಇನ್ನೊಂದು ಟೂ ತ್ರೀ ಡೇಸ್ ಅಥವಾ ಫಿಫ್ಟೀನ್ತ್ ಆಗಸ್ಟ್ ಒಳಗಡೆ ಅಪ್ಲೋಡ್ ಮಾಡಲಾಗುತ್ತೆ. ನಿಮ್ಮ ನಿಮ್ಮ ಸ್ಕೂಲ್ ಹೆಡ್ಸ್ ಯಾರಿದ್ದಾರೆ ಅವ್ರಿಗೆ ನಾವು ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನ ಕೂಡ ಕಳ್ಸಿಕೊಡ್ತೀವಿ. ನೀವು ಕೂಡ ನೋಡಬಹುದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ತೋರಿಸ್ಬೋದು ನೀವು ಪಾರ್ಟಿಸಿಪೇಟ್ ಮಾಡಿರುವಂತ ಕಾರ್ಯಕ್ರಮ. ಓಕೆನಾ?